ಮುರುಗಮಲ್ಲ ನಾಗರಾಜ್.
ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುರುಗಮಲ್ಲ
ವಾಲ್ಮೀಕಿ ಹೋಬಳಿ ಅಧ್ಯಕ್ಷ.
ಸಮೀಪವಿರುವ ಯರ್ರಮಂಟಪಲ್ಲಿ ಸರ್ವೆ ನಂಬರ್ 17ರ ಜಮೀನನ್ನು ರಸ್ತೆ ಇಲ್ಲದೆ ಈ ಸ್ವತ್ತುಗಳನ್ನು ಮಾಡಿಕೊಟ್ಟಿದ್ದರಲ್ಲದೆ ಸ್ಮಶಾನವನ್ನು ಕೂಡ, ಸಮಾಧಿಗಳ ಸ್ಥಳವನ್ನು ಕೂಡ ಈ ಸ್ವತ್ತು ಮಾಡಿಕೊಟ್ಟು ರಸ್ತೆಗಳು ಕೂಡ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ.
మురుగమల్లాలో ఫ్రాడ్ ఇట్లా
ನಾಸಿರ್ ಅಹಮದ್ ಎಂಬುವವರು ಅವರೊಂದಿಗೆ ಶಾಮೀಲಾಗಿರುವ ಗ್ರಾಮ ಪಂಚಾಯಿತಿ ಆಡಳಿತಾರೂಢದ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಾದ ನಾಗರಾಜ್, ನಾರಾಯಣಸ್ವಾಮಿ, ರಿಯಾಜ್, ಸಮೀವುಲ್ಲಾ, ಹಣ್ಣು, ರುಜಿತ್ ಸೇರಿದಂತೆ ಮತ್ತಿತರರು ದೂರಿದ್ದಾರೆ.
దర్గా ఉంది పక్కన కాబట్టి అది రోడ్
ಇದರ ಹಿನ್ನೆಲೆ ಏನೆಂದರೆ, ಕಂದಾಯ ಸಚಿವರಿಗೆ ಸಾರ್ವಜನಿಕರು ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ಭ್ರಷ್ಟಾಚಾರವು ನಡೆಯುತ್ತಿದ್ದು, ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಈ ಸ್ವತ್ತುಗಳನ್ನು ಮಾಡುತ್ತಿದ್ದಾರೆ ಮತ್ತು
దానికి ఏం చేసి ఊరు వాళ్ళతో అన్సర్ ఖాను వాడి జట్లో ఉండేట్ల వాళ్ళు
ಲೇಔಟ್ ಮಾಲೀಕರೊಂದಿಗೆ ಶಾಮೀಲಾಗಿದ್ದಾರೆ ಎಂದು ಆರೋಪಿಸಿ ಸಚಿವರಿಗೆ ದೂರನ್ನು ನೀಡಿದ್ದಾರೆ. 60 ಮಂದಿಗೂ ಹೆಚ್ಚು ಮಂದಿ ಸಹಿಗಳುಳ್ಳ ಅರ್ಜಿಯೊಂದಿಗೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ ದೂರನ್ನು ನೀಡಿದ್ದು, ಅದರ ಹಿನ್ನೆಲೆಯಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ದೂರಿನ ಮೇರೆಗೆ ಕೆಳಗಿನ ಅಧಿಕಾರಿಗಳಿಗೆ ಆ ದೂರು ರವಾನೆ ಆಗಿದ್ದು, ಅದರಂತೆ ಸಮಗ್ರ ತನಿಖೆ ನಡೆಸಿ ವರದಿಯನ್ನು ಒಪ್ಪಿಸುವಂತೆ ಕೋರಿದ್ದಾರೆ ಎನ್ನಲಾಗಿದೆ.
ఊరు వాళ్ళకి ఊరు స్వచ్ఛత లేదు. ఎవరు ఇంకా ఊరు స్వచ్ఛత లేదు. డెవలప్
ಇದರ ಸಂಬಂಧ ಸಹಿಗಳನ್ನು ಹಾಕಿರ್ತಕ್ಕಂತಹವರ ವಿರುದ್ಧ ದೌರ್ಜನ್ಯ ದಬ್ಬಾಳಿಕೆಯನ್ನು ನಡೆಸುತ್ತಾ ಅನೇಕ ಬೆದರಿಕೆಗಳೊಂದಿಗೆ ಅವುಗಳಲ್ಲಿ ಮುಂದಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಂದಿನ ಯೋಜನೆಗಳು, ಸೌಕರ್ಯಗಳು ನಿಮಗೆ ದೊರೆಯುವುದಿಲ್ಲ ಎಂದು ಕೂಡಲೇ ನೀವು ನೀಡಿರತಕ್ಕಂತಹ ದೂರನ್ನು ಹಿಂಪಡೆಯಿರಿ ಎಂದು ಗ್ರಾಮ ಪಂಚಾಯಿತಿ ಆಡಳಿತಾರೂಢದವರು ತಾಕೀತು ಮಾಡಿದ್ದಾರೆ ಎನ್ನಲಾಗಿದೆ.
కొడుకు సమికి కాలం ఇంకా ఒకటే అయిపోయింది.
ಅಲ್ಲದೆ ದೂರು ನೀಡಿರುವವರು ಆಸ್ತಿ ಪಾಸ್ತಿಗಳ ದಾಖಲೆಗಳನ್ನು ರದ್ದುಪಡಿಸುತ್ತೇವೆ, ಅದರಿಂದ ಕೂಡಲೇ ನೀವು ನೀಡಿರುವ ದೂರನ್ನು ಹಿಂಪಡೆಯಬೇಕೆಂದು ಒತ್ತಡ ಹೇರಿದ್ದು, ಅಲ್ಲದೆ ಕೋರ್ಟು ಕಚೇರಿಗಳಿಗೆ ಅಲೆದಾಡಬೇಕಾಗುತ್ತದೆ ಎಂದು ಬೆದರಿಕೆಯನ್ನು ಒಡ್ಡಿದ್ದಾರೆ.
ఊర్లో స్వచ్ఛత చేసి
ಈ ಬೆದರಿಕೆಗಳಿಗೆ ಒಡ್ಡಿ ಹೆದರಿರ್ತಕ್ಕಂತಹ ಹಲವು ದೂರುದಾರರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಮತ್ತು ಅಶಾಂತಿಯನ್ನು ವಾತಾವರಣವನ್ನು ಸೃಷ್ಟಿಸುತ್ತಿದ್ದಾರೆ.
మీరు వాడిని ఊర్లో వేరే వాళ్ళని చేసి మంచి చేయండి.
ಭಯಭೀತಗೊಂಡು ಗ್ರಾಮಸ್ಥರು ಜೀವನ ದೂಡುತ್ತಿದ್ದಾರೆ ಎಂದು ನಾಗರಾಜ್ ಸೇರಿದಂತೆ ಹಲವರು ಗಂಭೀರವಾಗಿ ಆರೋಪಿಸಿದ್ದಾರೆ.
ಮುರುಗಮಲ್ಲ ಹೆಸರು. ನಾವು ಅಲ್ಲಿ ಮನೆ ತಗೊಂಡಿದ್ದೀವಿ.
ಈ ಬಗ್ಗೆ ಇಷ್ಟೇ ಅಲ್ಲದೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ ಖಾನ್ ಅಲಿಯಾಸ್ ಹಾಜಿ ಸಾಬ್ರವರ ವಿರುದ್ಧವೂ ಕೂಡ ದೂರು ನೀಡಿದ್ದಾರೆ.
ನಜಾ ಅಂತ ಚಿಂತಾಮಣಿ ನಜಾ ಅಂತ ಅವ್ನು ತೆಗ್ದಿದ್ದಾನೆ.
ದೂರುದಾರರು ದೌರ್ಜನ್ಯ ದಬ್ಬಾಳಿಕೆಗೆ ತೊಂದರೆಗೆ ಒಳಗಾಗಿದ್ದು ಕೂಡ ಅವರ ಜೀವ ಬೆದರಿಕೆಗೆ ತೀವ್ರ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ.
ದಾರಿಗೆ ನಮಗೆ ಪ್ಲಾನ್ ಅವರಿಗೆಲ್ಲ ಹೇಳಿದ್ದೀವಿ. ಅವ್ರು ನಮಗೆ ಪ್ಲಾನ್ ಕೊಡಲಿಲ್ಲ.
ಈ ಬಗ್ಗೆ ದೂರಿನಲ್ಲಿ ತಾಲೂಕು ಆಡಳಿತ, ಜಿಲ್ಲಾಡಳಿತದ ಮೇಲಾಧಿಕಾರಿಗಳಿಗೂ ಕೂಡ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ನಾಗರಾಜ್ ನಾರಾಯಣಸ್ವಾಮಿ, ರಿಯಾಜ್, ಸಮೀವುಲ್ಲಾ, ಹಣ್ಣು ರುಜಿತ್ ಸೇರಿದಂತೆ ಮುಜಾವರ್ ಸೇರಿದಂತೆ ಹಲವರು ಪತ್ರಿಕಾ ಹೇಳಿಕೆಯಲ್ಲಿ ಗಂಭೀರವಾಗಿ ಆರೋಪಿಸಿದ್ದಾರೆ.
ಬಟ್ ನಾವು ಓಡಾಡ್ತಾ ಇದ್ದೀವಿ ಅಲ್ಲಿ ಇಲ್ಲಿ ಹೋಗಿ ಮಿನಿಸ್ಟರ್ ಹತ್ರ ಹೋಗಿದ್ದೀವಿ, ಎಲ್ಲರ ಹತ್ರ ನಾವು ಮಾತಾಡಿದ್ದೀವಿ. ಮಿನಿಸ್ಟ್ರು ದಾರಿ ಬಿಡಿ ಅಂತ ಹೇಳಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ ಮತ್ತು ನಮಗೆ ಲೋಕಾಯುಕ್ತಿಗೆ ನಾವು ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮಾಡಿದ್ದೀವಿ. ನಮಗೆ ಡಾಕ್ಯುಮೆಂಟ್ ಕೊಡಲಿಲ್ಲ ಅಂತ. ಆ ಡಾಕ್ಯುಮೆಂಟೇ ನಮ್ಗೆ ಕೊಡಲಿಲ್ಲ.
ಇನ್ನಾದರೂ ಈ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೂಡಲೇ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಿ ಅಧ್ಯಕ್ಷ ಸ್ಥಾನಕ್ಕೆ ಕಪ್ಪು ಚುಕ್ಕೆ ಬಾರದಂತಹ ನೋಡಿಕೊಳ್ಳಬೇಕು ಹಾಗೂ ಇಂತಹ ಭ್ರಷ್ಟಾಚಾರದಲ್ಲಿ ತೊಡಗಿರತಕ್ಕಂತಹ
ಬಟ್ ಇನ್ನೊಂದಪ್ಪ ಅಂದರೆ ಕೇಸ್ ಮಾಡಿದ್ದಾರೆ ನಮ್ಮ ಮೇಲೆ, FIR book ಮಾಡಿದ್ದಾರೆ. ನಾನು ಯಾವುದ್ರಲ್ಲಿ ನಾನು ಹೋಗಿಲ್ಲ, BDOಗೆ ಯಾವ ಊರು ಅಂತ ನಾನು ಕೇಳಲಿಲ್ಲ. ಅನ್ಸರ್ ಅವ್ರಿಗೆ ಅಧ್ಯಕ್ಷರಿಗೆ ನಾನು ಏನು ಮಾತಾಡಿಲ್ಲ. ಅವರು ನನ್ನ ಮೇಲೆ FIR book ಮಾಡಿ ನಾವು ಇದಾಗಿ ಕೇಸ್ ಮಾಡಿಬಿಟ್ಟಿದ್ದಾರೆ.
ಅನ್ಸರ್ ಖಾನ್ನವರ ಅಧ್ಯಕ್ಷ ಸ್ಥಾನಕ್ಕೆ ಆ ಸ್ಥಾನದಿಂದ ಕೆಳಗಿಳಿಸಿ ಅಧ್ಯಕ್ಷ ಸ್ಥಾನದ ಅಧಿಕಾರವನ್ನು
ಅದು ಜಾಸ್ತಿ ಪ್ರಾಬ್ಲಮ್ ಆಗಿದೆ ನಮಗೆ.
ನಾನು ಆಲ್ರೆಡಿ ರೋಹಿತ್ ಅಂತ ನನ್ನ ಹೆಸರು.
ರದ್ದುಪಡಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಾನು ಆಲ್ರೆಡಿ ಅನ್ಸರ್ ಖಾನ್ ಅವ್ರ ಮೇಲೆ ಮತ್ತು ಪಂಚಾಯತಿ ಗ್ರಾಮಸ್ಥರ ಮೇಲೆ ಮೊದಲು ಒಂದ್ಸತಿ ನ್ಯೂಸ್ ಮಾಡಿದ್ದೆ.
ಈ ಬಗ್ಗೆ ಹೇಳಿಕೆಯಲ್ಲಿ ನಾಗರಾಜ್ ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಗಂಭೀರವಾಗಿ ಆರೋಪಿಸಿದ್ದಾರೆ.
ಈ ಥರ ಸಮಸ್ಯೆ ಆಗಿಬಿಟ್ಟು ರೋಡ್ನ ಬ್ಲಾಕ್ ಮಾಡಿದ್ದಾರೆ ಅಂತ. ಅದೇ ರೋಡ್ ಸಮಸ್ಯೆಯಿಂದ ಇದು ಸುಮಾರು ತಿರುವುಗಳನ್ನು ತಿರ್ಚ್ಕೊಂಡಿದೆ.
ಕೂಡಲೇ ನ್ಯಾಯಯುತ ಸಮಗ್ರ ತನಿಖೆಯನ್ನು ನಡೆಸಿ ನ್ಯಾಯವನ್ನು ನೀಡಬೇಕೆಂದು ನ್ಯಾಯಾಲಯದ ಮೆಟ್ಟಲು ಏರಲು ಕೂಡ ಮುಂದಾಗಿದ್ದಾರೆ.
ಇವಾಗ ದಾರಿ ನಮಗಿಲ್ಲ ಅಂತ ಸ್ಟಾರ್ಟ್ ಆಗಿರೋದು ಇವತ್ತು ನಮ್ಮ ಮೇಲೆ FIRಗಳಿಂದ ಹಿಡಿದು ಬಿಟ್ಟು ನಮ್ಮ ಮೇಲೆ ಬೇರೆ ಬೇರೆ ಅಕ್ರಮ ಮತ್ತು ಬೇರೆ ಬೇರೆ ಫೋರ್ಜರಿ ಕೇಸುಗಳು ಮಾಡೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ನಮ್ಮನ್ನು ಯಾವುದೇ ರೀತಿಯಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇರುವಂಥ ಅಧಿಕಾರ ಇವರು ದುರುಪಯೋಗದ ಪಡಿಸ್ಕೊತಾ ಇರೋ ಪ್ರಶ್ನೆಗಳನ್ನು ನಮ್ಮನ್ನು ತಳ ಹಿಡಿಬೇಕು, ನಮ್ಮನ್ನು ಮಟ್ಟ ಹಾಕಬೇಕಂತ ಇವರು ನಾನಾ ರೀತಿಯಲ್ಲಿ ಅನ್ಸರ್ ಖಾನ್ ಅಧ್ಯಕ್ಷರಾಗ್ಬಿಟ್ಟು ತಪ್ಪು ದಾರಿಯನ್ನು ಹಿಡಿದ್ರೂ ಸಹ ಪರವಾಗಿಲ್ಲ, ಅವರು ಮಾಡ್ತಾ ಇರೋ ದುರಾಕ್ರಮಗಳನ್ನು ಮಟ್ಟ ಹಾಕಬೇಕಂತ ನಮ್ಮನ್ನು ತುಳಿತಾರೆ. ಅದು ಯಾವ ರೀತಿಯಲ್ಲೂ ಮಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಅವ್ರು ರೆಡಿ ಸಿದ್ಧತೆ ಆಗಿದ್ದಾರೆ. ಅದು ಕಾನೂನು ರೀತಿಯಲ್ಲದು ಸರಿ ಸಿದ್ಧತೆ ಆಗಿದ್ರೆ ಆ ಕಾನೂನನ್ನ ದುರುಪಯೋಗ ಪಡಿಸ್ಕೊಳ್ಳೋಕ್ಕೂ ಸಿದ್ಧತೆ ಆಗ್ಬಿಟ್ಟು ಜನರನ್ನ ಬೆದರಿಸೋದು, ಅವರು ರೋಡೀಸಿಂದ ಪ್ರತಿಯೊಂದು ರೀತಿಯಲ್ಲಿ ಆಗೋಗಿದೆ. ನಾವು ಸುಮಾರು ಒಂದು 5 ತಿಂಗಳ ಹಿಂದೆ ಕೃಷ್ಣ ಬೈರೇಗೌಡ ಸನ್ಮಾನ್ಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರಿಗೆ ನಾವು ಒಂದು ಲೆಟರ್ ಬರಿತೀವಿ. ಊರವರು ಒಂದಷ್ಟು ಜನ ಸೇರಿಬಿಟ್ಟು ಸುಮಾರು 50-60 ಜನ ಸೇರಿ ಲೆಟರ್ ಬರಿತೀವಿ. ಯಾಕಂದರೆ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರೋ ಅಕ್ರಮಗಳನ್ನು ನಾವು ನಿಲ್ಲಿಸಲೇಬೇಕು ಅಂತ ಪಣ ತೊಟ್ಟು ಬಿಟ್ವಿ. ಯಾಕಂದರೆ ನಮಗೆ ರೋಡು ನಿಂತು ಬಿಟ್ಟಿದ ತಕ್ಷಣ ನಾವು ಡಿಸೈಡ್ ಆಗಿಬಿಟ್ವಿ, ಏನಾದರೂ ಮಾಡಬೇಕು, ಇಲ್ಲಿ ನಡೀತಾ ಇರೋ ಅಕ್ರಮಗಳನ್ನು ನಾವು ಏನಾದರೂ ಮಾಡಿ ತಡೆ ಹಿಡೀಲೇಬೇಕಂತ ಡಿಸೈಡ್ ಆಗಿಬಿಟ್ವಿ. ಆಗಿ ಊರವ್ರ ಜನ ಸ್ವಲ್ಪ ಘಟಾನುಘಟಿಗಳು, ನಾವು ಧೈರ್ಯವಂತರು ಅಂತ ಹೇಳ್ಬಿಟ್ಟು ಎಲ್ರಿಗೆ ಧೈರ್ಯ ತುಂಬಿ ಒಂದಷ್ಟು ಜನ ಸೇರಿ ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ನಾವೇನು ಮಾಡಿದ್ವಿ, ಪತ್ರಗಳನ್ನು ಹಾಕಿದ್ವಿ. ಏನಂತ, ಇವ್ರು ಮಾಡ್ತಾ ಇರೋ ಅಕ್ರಮಗಳು ಜಾಸ್ತಿ ಆಗೋಗಿದೆ, ಜಮೀನುಗಳು ಮಾಡ್ಕೊಳ್ಳೋದು, ರೋಡ್ಗಳು ಮಾಡ್ಕೊಳ್ಳೋದು, ಗೋರಿಗಳನ್ನು ಮಾಡ್ಕೊಳ್ಳೋದು, ಸ್ಮಶಾನಗಳನ್ನು ಮಾಡ್ಕೊಳ್ಳೋದು, ಅವರು ಈ ಸೊತ್ತುಗಳಿಗೆ ಹಣಗಳು ತಗೊಳ್ಳೋ ಲಂಚಗಳಿಂದ ಎಲ್ಲ ವಿಷಯಗಳು ಸುಮಾರು ಜನಗಳಿಂದ ಕಿವಿಗೆ ಬಿದ್ದು ನಾವು ಅದನ್ನು ದಾಖಲೆಗಳು ಸಮೇತ ರೂಪಿಸ್ತಾ ಇದ್ದೀವಿ. ಅದನ್ನು ಇವಾಗಲೂ ಅದಕ್ಕೆ ತಡ ಹಿಡಿಬೇಕಂತ ನಮ್ಮ DC ಸಾಹೇಬರಿಗೆ, EO ಸಾಹೇಬ್ರೆ, CEO ಸಾಹೇಬ್ರಿಗೆ ಎಲ್ರಿಗೂ ಹಾಕಿದ್ದೀವಿ.
ಅದು ಹಾಕಿದ್ದನ್ನು ತಕ್ಷಣ ಇವ್ರಿಗೆ ತಿಳಿದವರು ಏನು ಮಾಡಿದ್ರು, ತಿಳಿದಿದ್ದ ತಕ್ಷಣವೇ ನಮ್ಮ ಮೇಲೆ ಬೇರೆ ಥರ ಒತ್ತಡವನ್ನು ಸ್ಟಾರ್ಟ್ ಮಾಡಿದ್ರು. ಅದನ್ನು ನಾವು ಯಾವುದೇ ಒತ್ತಡಕ್ಕೂ ಜಗ್ಗಿಲ್ಲ. ಯಾವ ಸುಖ ಸುಮ್ಮನೆ ಕೇಸ್ ಬುಕ್ ಮಾಡುವಂಥದ್ದನ್ನು ಆಗೋಗ್ಲಿ, ನಮ್ಮ ಮೇಲೆ FIR 353 ಈ ಥರ ನಮ್ಮ ಮೇಲೆ ಮಾಡಿ ನಮ್ಮನ್ನು ಮಟ್ಟ ಹಾಕಕ್ಕೆ ಟ್ರೈ ಮಾಡೋದನ್ನು ಆಗೋಗ್ಲಿ, ಅಥವಾ ನಮ್ಮ ಮೇಲೆ ಬೇಕಂತ ಜನರಿಗೆ ದಬ್ಬಾಳಿಕೆಯಿಂದ ಕಳಿಸಿ ಆ ರೋಡನ್ನ ಬಂದ್ ಮಾಡೋದನ್ನಾಗಲಿ, ಈ ರೀತಿ ಹಲವಾರು ರೀತಿಯಲ್ಲಿ ಅವರು ಕಾರ್ಯಕ್ರಮಗಳನ್ನು ತಗೊಂಡು ತಗೊಂಡು ನಮ್ಮನ್ನು ಮಟ್ಟ ಇಳಿಬೇಕಂದ್ರೂ ನಾವು ಜಗ್ಗದೇ ಇರುವಂಥ ವ್ಯಕ್ತಿಗಳಾಗಿ ನಾವು ಅವ್ರನ್ನ ಮಟ್ಟ, ಅವ್ರು ಮಾಡ್ತಾ ಇರೋ ಅಕ್ರಮಗಳನ್ನು ಕೈ ಎತ್ತಿ ಹಿಡಿದು ಕಾನೂನನ್ನು ಯಾವುದೇ ರೀತಿಯಲ್ಲಿ ಬಿಡದಿರ ನಾವು ಕಾನೂನಿಂದ ಹೋಗ್ತಾ ಇದ್ರೆ ಅವ್ರ ಕಾನೂನನ್ನ ಲೆಕ್ಕಿಸದೆ ನಮ್ಮ ಏನು ಮಿನಿಸ್ಟರ್ ಅವರ ಬೆಲೆ ಕೊಡದೆ ಕಾನೂನು ಅವರ ಜೋಬಲ್ಲಿಟ್ಕೊಂಡು ಪಂಚಾಯತಿನ ತನ್ನ ಸ್ವಂತ ಮನೆಯಂತ ರೂಪಿಸಿ ತನ್ನದೇ ಆದ ಕಾನೂನುಗಳನ್ನು ರೂಪಿಸುತ್ತಾ ಪಂಚಾಯಿತಿ ಅಧ್ಯಕ್ಷರು, ಪಂಚಾಯಿತಿ PDO ಮತ್ತು ಪಂಚಾಯಿತಿಲಿರುವಂಥ ಕರ ವಸೂಲಿಗಾರರು ತಮ್ಮದೇ ಆದಂಥ ಒಂದು ಹೊಸ ಕಾನೂನುಗಳನ್ನು ರೂಪಿಸೋದು, ಇಷ್ಟ ಬಂದಂಗೆ ಹೋಗೋದು. ಇದೇ ರೀತಿ ಮೊನ್ನೆ ಅವರು ಪಂಚಾಯಿತಿಯಿಂದ 2 ಗಂಟೆ ಶುಕ್ರವಾರ ದಿನ ರಜಾ ಹಾಕಿಬಿಟ್ಟು ಹೊರಟೋದ್ರೆ ಅಲ್ಲಿ ಡೀಟೇಲ್ಸ್ ಸಿಗಲ್ಲ, ಏನು ಸಿಕ್ಕಿದೆ ಅಂತ ಹೇಳಿದ್ರೆ. ರಜಾ ಹಾಕ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿರ್ತಾರೆ. ಅದನ್ನು ವಿಚಾರಿಸೋಕೆ ಹೋದರೆ ನಾವು ಇಲ್ಲ, ನಾವು ಬಿಲ್ ಕಲೆಕ್ಷನ್ ಮಾಡೋಕೆ ಹೋಗಿದ್ವಿ ಅಂತಾರೆ. ನಿಮ್ಮ GPS ಸಿಸ್ಟಮ್ಗಳು ಕೊಡಿ ಸ್ವಾಮಿ, ನಾವು ವಿಚಾರಿಸ್ಬೇಕಂದ್ರೆ ನೀವ್ಯಾರು ಕೇಳೋಕ್ಕೆ ಅಂತ ನಮಗೆ ಪ್ರಶ್ನೆ ಮಾಡ್ತಾರೆ. ಇದು ಅಧಿಕಾರಿಗಳು ವಿಚಾರಿಸ್ಬೇಕು. ಅದು ಆ್ಯಕ್ಚುಲಿ ಪತ್ರಿಕೆಗಳಲ್ಲೂ ಬಂದಿದೆ ಆ ದಿನ ಆಗಿರೋದು. ಅದನ್ನು ವಿಚಾರಿಸೋರು ಯಾರು ಇಲ್ಲ, ಇವ್ರು ಕೇಳೋರು ಯಾರು ಇಲ್ಲ. ಆ ಧೈರ್ಯದ ಮೇಲೆ ಅವ್ರು ಆ ಥರ ಮಾಡ್ತಾರೆ. ಮೊನ್ನೆ ಏನಾಗೋಗಿದೆ, ನಾವು EO ಸಾಹೇಬರಿಗೆ, ಇದು ಕೃಷ್ಣ ಬೈರೇಗೌಡ ಅವರು ಸನ್ಮಾನ್ಯ ಸಚಿವರಿಗೆ ನಾವು ಕೊಟ್ಟಾಗ ಲೆಟ್ರ್ಗಳನ್ನು, ಅದು EO ಸಾಹೇಬ್ರಿಗೆ ಬಂದಿದೆ. EO ಸಾಹೇಬರು ಗೊತ್ತಿಲ್ಲ, ಅವರು ನಮ್ಮ ಪರ ಇದ್ದಾರೋ ಅವ್ರು ವಿರುದ್ಧ ಇದ್ದಾರೋ, ಕಾನೂನು ರೂಪಿಸಿ ಕಾನೂನ ರೀತಿಯಲ್ಲಿ ನಡ್ಕೊತಾ ಇದ್ದಾರೋ ನಮ್ಗೆ ಇನ್ನೂ ಸದ್ಯಕ್ಕೆ ಅರ್ಥ ಆಗಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಹೋದಾಗ ನಮ್ಗೆ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ. 7 ದಿನದ ಸಮಯ ಮಾತ್ರ ಕೊಟ್ಟಿದ್ದಾರೆ, ಆ ದಾಖಲೆಗಳನ್ನು ನಮಗೆ ಸಬ್ಮಿಟ್ ಮಾಡಿ ಅಂತೇಳಿ. ಯಾವ ಅಧಿಕಾರಿ ಸ್ವಾಮಿ ನಿಮಗೆ 7 ದಿನಗಳಲ್ಲಿ ದಾಖಲೆಗಳನ್ನು ಕೊಟ್ಟು ಬಿಡ್ತಾರೆ? ನಾವು ಮಾಡ್ತಾ ಇರೋದನ್ನು ತಪ್ಪು ತಗೊಳ್ಳಿ ಅಂತ ತಗೊಂಡ್ಬಿಟ್ಟು RTI ಹಾಕಿದ್ರು ಒಂದು ತಿಂಗಳ ಸಮಯ ಬೇಕಾಗುತ್ತೆ. 7 ದಿನಗಳಲ್ಲಿ ದಾಖಲೆಗಳನ್ನು ತಗೊಂಡು ಬಂದು ಕೊಡಿ ಅಂತ ಕೇಳ್ತಾರೆ ಯಾರು? EO ಸಾಹೇಬರು. ಸರಿ ಆಯಿತು ಅಂತ ಅವ್ರ ಹತ್ರ ಸಮಯ ತಗೊಂಡು ಬಂದರೆ ನಾವು ಈ ನಮ್ಮ ಅನ್ಸರ್ ಸಾಹೇಬರು ಏನು ಮಾಡ್ತಾರೆ, ಅಧ್ಯಕ್ಷರಾಗಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಬೆಲೆ ಇಲ್ದಂಗೆ ಆಗೋಗಿದೆ ಇವಾಗ. ಕೆಲವು ಜನಗಳನ್ನು ಏನು 57 ಜನ ಸಹಿಗಳು ಹಾಕಿ ಅವ್ರ ವಿರುದ್ಧವಾಗಿ ನಿಂತಿರ್ತಾರೆ. ಅದರಲ್ಲಿ ಯಾರು ಯಾವುದಕ್ಕೆ ಜಗ್ಗುತ್ತಾರೆ ಅಂತ ಚರ್ಚಿಸಿಕೊಂಡು ವಿಚಾರಿಸಿ ಅವ್ರ ಮನೆಗಳ ಹತ್ರ ಹೋಗಿ ಕೆಲವರಿಗೆ ಹಣದ ಆಮಿಷ ಒಡ್ಡಿ, ಹಣದ ಆಮಿಷಕ್ಕೆ ಯಾರು ಬಗ್ಗಿಲ್ಲ ಅವ್ರಿಗೆ ಭಯ ಬೀಳಿಸಿ, ಪ್ರಾಣ ಬೆದರಿಕೆ ಹಾಕಿ, ಈವನ್ ನಮಗೂ ಸಹ ಬೇರೆಯವ್ರ ಹತ್ರ ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಹಾಕಿ ನೀವು ಮಾಡಲಿಲ್ಲ ಅಂದರೆ ನಿಮ್ಮ ಆಸ್ತಿಗಳನ್ನು ಕಬಳಿಸ್ತೀನಿ, ನೀವು ಸತ್ತ ಮೇಲೆ ನಿಮಗೆ ಮುಸ್ಲಿಮ್ಸ್ ಆಗಿದ್ದರೆ ಸತ್ತ ಮೇಲೆ ನಿಮಗೆ ಸ್ಮಶಾನದಲ್ಲಿ ಜಾಗ ಕೊಡುವುದಿಲ್ಲ, ಇದು ನಮ್ಮ ತಾತನ ಆಸ್ತಿ, ನಿಮ್ಮ ಮನೆಗಳನ್ನು ನಾನು ಕಬಳಿಸ್ತೀನಿ, ನಿಮ್ಗೆ ಯಾವುದು ಸಿಗೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಜನರಿಗೆ ಬೆದರಿಕೆ ಒಡ್ಡಿ ಏನು 25/5/24ರಂದು ಬಂದಿರುವಂಥ ಲೆಟರ್ಗೆ ಇವರು ರೆಸ್ಪಾನ್ಸ್ ಕೊಡದಿರೋ ಜನಕ್ಕೆ ಇವ್ರ ಜೊತೆ ಕರ್ಕೊಂಡು ಬಂದು ನಾವು ಸಿಗ್ನೇಚರೇ, ನಾವು ಸಹಿಯನ್ನೇ ಮಾಡಿಲ್ಲ, ನಾವು ಸುಳ್ಳು ಸಹಿ ಅಂತೇಳಿ ನಮ್ಮ ವಿರುದ್ಧವಾಗಿ ಆಮಿಷ ಒಡ್ಡಿರ್ತಾರೆ. ಅದರಲ್ಲಿ ನಮ್ಮ ತನ್ವೀರ್ ಅಂತ ಹೇಳಿಬಿಟ್ಟು ಒಬ್ಬ ವ್ಯಕ್ತಿ ಬರ್ತಾರೆ. ಅವರು ನನಗೆ ಬೆದರಿಕೆ ಕೊಟ್ಟಿದ್ದಾರೆ, ನಾನು ಈ ಥರ ಮಾಡೋಕ್ಕಾಗಲ್ಲ ಸ್ವಾಮಿ, ನನಗೆ ಭಯ ಬೀಳಿಸಿ ಕರ್ಕೊಂಡು ಹೋದ್ರು ಅಂತ ನಮ್ಮ ಹತ್ರ ಬಂದು ಮತ್ತೆ ಕೇಳ್ಕೊಂಡಾಗ ಮತ್ತೆ ಅವರು ಬಂದು ನಮ್ಮ ಜೊತೆಯಲ್ಲಿ ಸೇರಿ ಬೆಳಗ್ಗೆ ಜಾವ ಕರ್ಕೊಂಡು ಹೋಗಿರುವಂಥ ಬೆದರಿಕೆಯಿಂದ ಹಾಕಿರುವಂಥ ಕಂಪ್ಲೇಂಟ್ ಅಷ್ಟೇ, ನನ್ನ ಸ್ವತಃ ಸ್ವ ಇಚ್ಛೆಯಿಂದ ನಾನು ಯಾವುದೂ ಹಾಕಿಲ್ಲ ಅಂಥೇಳಿ ರಿಟರ್ನ್ ಕಂಪ್ಲೇಂಟು ಕೊಡ್ತಾರೆ ಅವ್ರು ಇವಾಗ. ಇದೇ ರೀತಿ ನಾವು ಸುಮಾರು 20 ಜನದ ಮಿಸ್ ಆದ್ರೂ ನಾವು 40 ಜನ ಈಗಲೂ ಇದ್ದೀವಿ. ಆ 40 ಜನ ಸೇರಿ ನಾವು ಏನು ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ ಅವ್ರಿಗೆ ಕೊಟ್ಟಿದ್ದೀವಿ. ಸರ್, ನಮಗೆ ನೀಡಿರೋ ಬೆದರಿಕೆಗೆ ಬಗ್ಗೆ ನಮಗೆ ದಯವಿಟ್ಟು ಪ್ರೊಟೆಕ್ಷನ್ ನೀಡಬೇಕು ಮತ್ತು ಆಗಿರೋ ಸಮಸ್ಯೆಗಳಿಗೆ ಇನ್ನು ಮುಂದೆ ಆಗದಿರೋ ಈ ವ್ಯಕ್ತಿನ ತಡೆ ಹಿಡಿಬೇಕಂತ ಬಂದು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
वो रसूल साहब करेक्ट छोड़ा था उन्होंने रोड, उन्होंने इंतकाल हो गया। उन्हें इंतकाल हो जाते थे, वो और रास्ता था सो क्या कि कंसरस कर डाली। अब बीडीओ को मालूम, तुम्हारे बिल कलेक्टर को मालूम, इनको मालूम रखो, इन्हें पूछना पजारना, बड़े में बैठना, बात करना, उसे बरोबर करना ना नहीं, वो बरोबर करे नहीं सका। ले ले जाको रास्ते से भी हाल कर डाल को छोड़े थे सो रास्ता हाल कर डाल को, कि आदमी को जगह नहीं सका कर डाल को, आने वाले जाने वाले को ये काम करे तो ये लायक क्या है, ये नहीं काम करना। उसके वास्ते तुमने हुआ नहीं, तुम्हें ही कंप्लेंट देना। क्या कि सिग्नेचर चाहे 50 आदमी की, चाहे 20 आदमी की कहते डाली, उसे डाली नहीं, गाँव के अंदर बड़े में मिलकर बात करना ना, गाँव के अंदर बात करने वाला नहीं। अब रास्ता नहीं आना है, अब वही कंप्लेंट देना। कंप्लेंट दिए तो तुम्हें क्या करना है? तुम्हें हवरा को फिरा को तुमने कंप्लेंट दिए तो हमें ले जाकर अंदर डालते हैं, तुमने FIR ये करते हैं, तुमने ऐसा धमकी दे को बुला लगा को और तुम्हें सही ना डाला को उनके हाथ से ये काम करे जाते। बोलना नहीं तुम्हें, गाँव के अंदर है ना, गाँव ना हुआ, गाँव को बड़े में नहीं क्या, चार आदमी 10 आदमी बैठ को बात करने है ना, क्या की बात करें नहीं तुम्हें। इनके होते कोनो कंप्लेंट है, इनके होते तीनों कंप्लेंट। ये जब है वो होता है।
ಇಷ್ಟು ದಿವಸ ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರಿಗೇನು ಮಾಡಬಾರ್ದು, ಏನು ಕೇಸ್ ಆಗಬಾರ್ದು, ಏನು ಕೇಳಬಾರ್ದು ಅಂತ ನಾನು ಹೋಗ್ತಾ ಇದ್ದರೆ ನನಗೆ ಏನು ಮುಂದೆ ಏನನ್ನ ನಾವು ಮುಂದಕ್ಕೆ ಹೋಗಂಗಾಗತ್ತೆ.
ಸಮಾಧಾನ. ಇನ್ನು ಮುಂದೆ ನಾವು
ನನಗೆ ಈ ಬೇರೆ ಈಗ ಸ್ಟೇಷನಲ್ಲಿ ಈಗ ಈ ಜಸ್ಟ್ ಇವತ್ತೊಂದು ದಿವಸ ಬಂದು ನನ್ನ ಮೇಲೂ ಹೆಸರು ಹಾಕಿದ್ದಾರೆ, FIR ಮಾಡಿ ಅಂತ ಹೇಳ್ತಾವ್ರೆ ಅವರು.
ಕಠಿಣವಾಗಿರುತ್ತೆ.